ಸರಿಯಾದ ಅಧ್ಯಯನ ಇಲ್ಲದೆ ರಾಜ್ಯ ಸರ್ಕಾರವು ಬಂಜಾರ ಸಮುದಾಯಕ್ಕೆ ಧಕ್ಕೆಯಾಗುವ ಮೀಸಲಾತಿಯ ಉಪ ವರ್ಗೀಕರಣ ಮಾಡಬಾರದೆಂದು ಒತ್ತಾಯಿಸಿ ರಾಷ್ಟ್ರೀಯ ಅಧ್ಯಕ್ಷರಾದ ಪ್ರೊಫೆಸರ್ ಸಂದೇಶ ಚೌಹಾಣ ಹಾಗೂ ರಾಜ್ಯಾಧ್ಯಕ್ಷ ಬಾಳುಸಾಹೇಬ ರಾಥೋಡ್ ಅವರ ನೇತೃತ್ವದಲ್ಲಿ ರಾಷ್ಟ್ರೀಯ ಸಂಘಟನೆಯಾದ ಗೋರಾ ಸೇನಾ ವತಿಯಿಂದ ಬೃಹತ್ ಪ್ರತಿಭಟನೆಯನ್ನ ನಡೆಸಲಾಯಿತು. ಇನ್ನು ಕರ್ನಾಟಕ ರಾಜ್ಯದ ಬಂಜಾರ ಸಮುದಾಯಕ್ಕೆ ಮಾರಕವಾಗಿ ಕಾಡುತ್ತಿರುವ ಸರಿಯಾದ ಅಧ್ಯಯನ ಇಲ್ಲದ ಒಳ ಮೀಸಲಾತಿ ವರ್ಗೀಕರಣವನ್ನ ವಿರೋಧಿಸಿ ಗೋರ್ ಸೇನಾ ರಾಷ್ಟ್ರೀಯ ಸಂಘಟನೆ ಕರ್ನಾಟಕ ರಾಜ್ಯ ಘಟಕದ ವತಿಯಿಂದ ಬೀದರ್ ಜಿಲ್ಲೆಯ ಬಾಲ್ಮಿ ತಾಲೂಕಿನ ಸೇವಾನಗರದ ಶಕ್ತಿ ಪೀಠದಿಂದ ಹೊರಟ ಸೇವಾರಥ ಯಾತ್ರೆಯು ಏಳನೇ ದಿನ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಕೊನೆಗೊಂಡಿದ್ದು, ರಾಜ್ಯದ ಎಲ್ಲಾ ಜಿಲ್ಲೆಗಳಿಂದ ಆಗಮಿಸಿದ್ದ ಬಂಜಾರ ಸಮುದಾಯದ ಜನಸಮೂಹ ಬೃಹತ್ ಪ್ರತಿಭಟನೆ ನಡೆಸಿ ರಾಜ್ಯದಲ್ಲಿ ಇರುವ ಎಲ್ಲಾ ಸಮುದಾಯಗಳ ಸರಿಯಾದ ಅಧ್ಯಯನ ಇಲ್ಲದ ಮತ್ತು ಮಾನ್ಯ ಸರ್ವೋಚ್ಚ ನ್ಯಾಯಾಲಯ ನೀಡಿರುವ ಮಾರ್ಗದರ್ಶನಗಳನ್ನೊಳಗೊಂಡು ವೈಜ್ಞಾನಿಕವಾಗಿ ದತ್ತಾಂಶವನ್ನ ಸಂಗ್ರಹಿಸದೆ ತರಾತುರಿಯಲ್ಲಿ ಮಾಡಕೂಡದು. ವೈಜ್ಞಾನಿಕವಾಗಿ ಸಂಗ್ರಹಿಸಿದ ದತ್ತಾಂಶದ ಅಧಿಕಾರದಿಂದ ಹಿಂದುಳಿದಿರುವಿಕೆಯನ್ನ ಗುರುತಿಸಬೇಕು. ಪರಿಶಿಷ್ಟರ ಜಾತಿ ಪಟ್ಟಿಯಲ್ಲಿರುವ ವಿವಿಧ ಸಮುದಾಯಗಳ ಜನರಿಗೆ ಶಿಕ್ಷಣ ಮತ್ತು ಉದ್ಯೋಗದಲ್ಲಿ ದೊರಕಿರುವ ಅವಕಾಶಗಳು, ಆರ್ಥಿಕ ಸ್ಥಿತಿಗಳು, ರಾಜಕೀಯ ಸ್ಥಾನಮಾನ ಮತ್ತು ಸಾಮಾಜಿಕ ವ್ಯವಸ್ಥೆಯ ನಿಖರ ಅಂಕಿ ಅಂಶಗಳನ್ನು ಒಳಗೊಂಡ ದತ್ತಾಂಶವನ್ನ ಆಧರಿಸಿಯೇ ಒಳ ಮೀಸಲು ಹಂಚಿಕೆ ನಿರ್ಧಾರ ಕೈಗೆತ್ತಿಕೊಳ್ಳಬೇಕು. ಬಂಜಾರ ಸಮುದಾಯದ ಜನರ ಶಿಕ್ಷಣ ಮತ್ತು ಉದ್ಯೋಗದಲ್ಲಿ ದೊರಕಿರುವ ಅವಕಾಶಗಳು, ಆರ್ಥಿಕ ಸ್ಥಿತಿಗಳು, ರಾಜಕೀಯ ಸ್ಥಾನಮಾನ ಮತ್ತು ಸಾಮಾಜಿಕ ವ್ಯವಸ್ಥೆಯ ನಿಖರ ಅಂಕಿ ಅಂಶಗಳನ್ನು ಒಳಗೊಂಡ ದತ್ತಾಂಶವನ್ನ ಪ್ರತ್ಯೇಕವಾಗಿ ಪರಿಗಣಿಸಬೇಕು. ಇನ್ನು ಎರಡು ಸಾವಿರದ ಹನ್ನೊಂದರ ನಂತರ ಜನಗಣತಿ ನಡೆದಿರುವುದಿಲ್ಲ. ಜನಸಂಖ್ಯಾ ಮಾಹಿತಿ ಇಲ್ಲದ ಮತ್ತು ಜಾತಿ ಜನಗಣತಿ ಆಗದ ಒಳ ಮೀಸಲಾತಿ ಮತ್ತು ವರ್ಗೀಕರಣದ ವಿಚಾರ ಅಥವಾ ಪ್ರಯತ್ನ ಸಮಂಜಸವಾಗಿರುವುದಿಲ್ಲ. ಈ ತಪ್ಪನ್ನ ರಾಜ್ಯ ಸರ್ಕಾರ ಮಾಡಕೂಡದು. ಬಂಜಾರ ಜನಾಂಗದಲ್ಲಿ ಗುಳೆ ಹೋಗುವುದು ಒಂದು ಪಿಡುಗಾಗಿದ್ದು, ರಾಜ್ಯ ಸರ್ಕಾರವು ರಾಜ್ಯದಲ್ಲಿ ಇರುವ ಎಲ್ಲಾ ಬಂಜಾರ ಜನಾಂಗದ ಜನಗಣತಿಯನ್ನ ಅಚ್ಚುಕಟ್ಟಾಗಿ ಮತ್ತು ಅತಿ ಹೆಚ್ಚಿನ ಕಾಳಜಿ ವಹಿಸಿ ನಡೆಸಬೇಕು ಮತ್ತು ಅದರ ದತ್ತಾಂಶವನ್ನ ಯಾವುದೇ ಲೋಪವಿಲ್ಲದ ಪಾರದರ್ಶಕವಾಗಿ ಬಹಿರಂಗಗೊಳಿಸಬೇಕು. ಮೀಸಲಾತಿ, ಒಳ ಮೀಸಲಾತಿ ಮತ್ತು ವರ್ಗೀಕರಣದ ಅಧ್ಯಯನ ಪರಿಶಿಷ್ಟರ ನಡುವೆ ಇರುವ ಐಕ್ಯತೆಗೆ ಯಾವುದೇ ಧಕ್ಕೆ ತರಬಾರದು. ಎಲ್ಲಾ ಪರಿಶಿಷ್ಟರ ಹಿತವನ್ನ ಕಾಪಾಡಲು ಸರ್ಕಾರ ಸರಿಯಾದ ಕ್ರಮ ವಹಿಸಬೇಕು. ಪರಿಶಿಷ್ಟ ಸಮುದಾಯಗಳ ನಡುವಿನ ಒಳ ಮೀಸಲಾತಿ ಮತ್ತು ವರ್ಗೀಕರಣದ ವಿಷಯಗಳಲ್ಲಿ ಹುಟ್ಟುಹುತ್ತಿರುವ ಭಿನ್ನಾಭಿಪ್ರಾಯಗಳನ್ನು ಸರಿಪಡಿಸಲು ಮತ್ತು ಸಮುದಾಯಗಳ ನಡುವೆ ಯಾವುದೇ ದ್ವೇಷ ಭಾವನೆ ಹುಟ್ಟದೇ ಇರುವ ಹಾಗೆ ರಾಜ್ಯ ಸರ್ಕಾರ ಸರಿಯಾದ ನಿರ್ಧಾರವನ್ನ ತೆಗೆದುಕೊಳ್ಳಬೇಕು ಹಾಗೂ ಸಂತ ಸೇವಾಲಾಲ್ ಜಯಂತಿಯ ದಿನ ಸಮುದಾಯದ ನೌಕರ ವರ್ಗಕ್ಕೆ ಅನುಕೂಲವಾಗಲು ನಿರ್ಬಂಧಿತ ರಜೆ ಘೋಷಿಸಬೇಕು. ಹೀಗೆ ಹಲವು ಬೇಡಿಕೆಗಳನ್ನು ಈಡೇರುವಂತೆ ಆಗ್ರಹಿಸಿ ಬೃಹತ್ ಪ್ರತಿಭಟನೆ ನಡೆಸಿದರು. ಇನ್ನು ಪ್ರತಿಭಟನೆ ವೇಳೆಯಲ್ಲಿ ಸಂಘಟನೆಯ ಪದಾಧಿಕಾರಿಗಳು ಮಾತನಾಡಿ ತಮ್ಮ ಅಭಿಮತವನ್ನ ವ್ಯಕ್ತಪಡಿಸಿದರು.
बताइए सर, आज का प्रोटेस्ट के बारे में बताइए सर।
आज जो प्रोटेस्ट हुआ है, ये जो हमारा बंजारा गोर बंजारा समाज के लिए जनजागृति के लिए, जो हमारे समाज में बहुत प्रॉब्लम है जो आज हमारा समाज फेस कर रहा है हर तांडों में, हमारे समाज को आज तक एक इंसान करके वो नाते से हमारे समाज को जो मान सम्मान मिला। पहाड़ों में मैं कई तांडा घूम चुका हूँ, जहाँ पर आज भी बहुत से तांडों में रोड नहीं है।
तो वहाँ पर हमारे बंजारा गोर बंजारा समाज का बहुत बुरा हालात है। तो इसीलिए हम सभी समाज अगर अवेयर है, देखो जो जागता है ना उसी को कुछ मिलता है, जो सोया हुआ उसी को कुछ नहीं मिलेगा। इसीलिए हम लोगों ने जो गोर सेना कर्नाटका स्टेट का जो टीम है, स्टेट टीम की ओर से ये रैली का आयोजन किया गया था और बहुत अच्छी तरह से सभी लोग आए और समर्थन मिला। और मुझे लगता है कि सरकार को भी समझ में आएगा और हमारे समाज की ओर उनका भी एक नज़र आएगा करके हमको भरोसा है।
Thank you sir. Thank you sir.
ಮೌಢ್ಯತೆ, ಅಂಧಕಾರ, ಅಜ್ಞಾನದಿಂದ, ಬಡತನದಿಂದ ರೋಷವಾಗಿರ್ತಕ್ಕಂಥ ಈ ಸಮುದಾಯ,
गोरपेटे पर जे काही उभे जे काही आपण नेता नेता लोक जो भी तंबी छो संघटना वेदिका पर रेणो
ಈ ಗೋರ್ಬಂಜಾರ ಸಮುದಾಯ ಶಿಕ್ಷಣದಿಂದ ತುಂಬ ವಂಚಿತರಾಗಿದ್ದಾರೆ.
गोरसेना
ಇವತ್ತು ತಾಂಡಗಳಿಗೆ ಓಡಾಡುವುದಕ್ಕೆ ರಸ್ತೆಗಳಿಲ್ಲ, ಬಸ್ಸಿನ ಸೌಕರ್ಯಗಳಿಲ್ಲ, ಕುಡಿಯಲು ನೀರಿಲ್ಲ, ಹಾಸ್ಟೆಲ್ಗಳಿಲ್ಲ, ಹಾಸ್ಪಿಟಲ್ಗಳಿಲ್ಲ, ಶಾಲಾ ಕಾಲೇಜುಗಳಿಲ್ಲ, ಅಂಗನವಾಡಿ ಕೇಂದ್ರಗಳಿಲ್ಲ.
मान पान लोक
ರೇಷನ್ ಹಾಕ್ಸೋಳು ಕೂಡ ಹತ್ತು ಹನ್ನೆರಡು ಕಿಲೋಮೀಟರ್ ನಾವು ಊರುಗಳಿಗೆ ಹೋಗಿ ನಾವು ಹಾಕ್ಸ್ಕೊಂಡ್ಬರ್ಬೇಕು.
बाळासाहेब या
ಇಂಥ ಒಂದು ಪರಿಸ್ಥಿತಿ ಇದೆ. ಅಂದರೆ ಮೂಲಭೂತ ಸೌಕರ್ಯಗಳಿಂದ ವಂಚಿತರಾಗ್ತಕ್ಕಂಥ ಈ ನಮ್ಮ ಸಮುದಾಯದ ಮಕ್ಕಳು ಶಿಕ್ಷಣದಿಂದ ಕೂಡ ವಂಚಿತರಾಗ್ತಾ ಇದ್ದಾರೆ. ಶಿಕ್ಷಣದಿಂದ ವಂಚಿತರಾಗ್ತಾ ಇರೋದ್ರಿಂದ ಮೌಢ್ಯತೆ, ಅಂಧಕಾರ, ಅಜ್ಞಾನದಿಂದ ಕೂಡ ನಮ್ಮ ಸಮುದಾಯ ರೋಷಿ ಹೋಗಿದ್ದಾರೆ, ಬಡತನದಿಂದ ರೋಷಿ ಹೋಗಿದ್ದಾರೆ. ಇವತ್ತು ನಿರಂತರವಾಗಿ ನಮ್ಮ ಗೋರ್ಬಂಜಾರ ಸಮುದಾಯದ ಮೇಲೆ ಶೋಷಣೆ ಆಗ್ತಾ ಇದೆ, ದಬ್ಬಾಳಿಕೆ, ದೌರ್ಜನ್ಯ, ಹಲ್ಲೆಗಳು ಆಗ್ತಾ ಇದೆ, ಅತ್ಯಾಚಾರ ಆಗ್ತಾ ಇದೆ. ಸಾಮಾಜಿಕ ನ್ಯಾಯವನ್ನು ಕೇಳೋದಕ್ಕಾಗಿ ಇವತ್ತು ಈ ಸೇವಾರ್ಥ ಯಾತ್ರೆಯನ್ನು ಕೂಡ ನಾವು ಗೋರ್ಸೇನಾ ರಾಷ್ಟ್ರೀಯ ಸಂಘಟನೆ ನಮ್ಮ ರಾಜ್ಯಾಧ್ಯಕ್ಷರಾದ ಬಾಳಾ ಸಾಹೇಬ್ ರಾಠೋಡ್ ಅವರ ನೇತೃತ್ವದಲ್ಲಿ ನಾವು ಈ ಸೇವಾರ್ಥ ಯಾತ್ರೆಯನ್ನು ಹಮ್ಮಿಕೊಂಡಿದ್ದೇವೆ.
महाराज लोक.